ಈ ದೇಶದ ಈ ದೇಶದ ಬಲಿಷ್ಠ ಯುವಜನ ಸಂಘಟನೆ ಡಿವೈಎಫ್ಐ. ಇಲ್ಲಿ ಸಿಪಿಎಂ ಪಕ್ಷದ ಮುಖಂಡರುಗಳಿದ್ದಾರೆ. ಕೃಷ್ಣ ಸಾಲಿಯನ್ ಕೂಡ ಸಿಪಿಎಂ ಪಕ್ಷದ ಮುಖಂಡರು, ಸುನಿಲ್ ಕುಮಾರ್ ಬಜಾಲ್ ಸಿಪಿ ಸಿಪಿಐ ಪಕ್ಷದ ಮುಖಂಡರು, ಸಿಪಿಐ ಪಕ್ಷದ ಸಿಪಿಐ ಪಕ್ಷದ ಮುಖಂಡರುಗಳಿದ್ದಾರೆ. ಮೊನ್ನೆ ಕೂಡ ಇದ್ರು. ನಾವೊಂದು ಈ ದೇಶದ ನ್ಯಾಷನಲ್ ಪಕ್ಷಗಳ, ರಾಷ್ಟ್ರೀಯ ಪಕ್ಷಗಳ ಆ ದಕ್ಷಿಣ ಜಿಲ್ಲಾ ಘಟಕ. ನಾವು ಕಮಿಷನರ್ ಹೇಳಿದ್ದಕ್ಕೆ ತಲೆ ಅಲ್ಲಾಡಿಸ್ತಾ ಇರ್ಬೇಕಾ? ಧಾರ್ಮಿಕ ಸಂಘಟನೆಗಳು ಬಹಳ ದೊಡ್ಡದು, ನೀವೇನ್ರಿಂದ ಕೇಳ್ತೀರಲ್ರ ಸರ್? ಈ ದೇಶದ ಪ್ರಜಾಪ್ರಭುತ್ವ, ಇಲ್ಲಿಯ ರಾಜಕೀಯ ಪಕ್ಷಗಳ ಕುರಿತು ಏನಾದ್ರೂ ಅರಿವು ಅರಿವಿದೆಯಾ? ಇನ್ನೊಬ್ರು ಡಿ ಸಿ ಪಿ ಇದಾರಂತೆ, ಏನ್ ಹೆಸರು ಅವ್ರದ್ದು? ಡಿ ಸಿ ಪಿ ಅವರು ಲಾ ಅಂಡ್ ಆರ್ಡರ್, ಹಾ ಗೋಯಲ್. ಒಬ್ಬರು ಅಗರ್ವಾಲ್, ಇನ್ನೊಬ್ರು ಗೋಯಲ್. ಅವರಿಗೆ ದಕ್ಷಿಣದ ನೆಲದ ಮಣ್ಣಿನ ಗುಣಗಳ ಪರಿಚಯವೇ ಇಲ್ಲ. ಆ ಅವ್ರು ಹೇಳ್ತಾರಂತೆ, ನೀವು ಮೆರವಣಿಗೆ ಯಾಕೆ ಮಾಡ್ತೀರಿ, ನೀವು ಪ್ರತಿಭಟನೆ ಯಾಕೆ ಮಾಡ್ತೀರಿ, ನೀವು ಅದ್ಯಾಕೆ ಮಾಡ್ತೀರಿ, ಇದ್ಯಾಕೆ ಮಾಡ್ತೀರಿ, ನೀವು ಕಾನೂನು ಪಾಲಿಸ್ತೀರಾ ಅಂತ. ಸ್ವಾಮಿ, ಕಾನೂನು ಪಾಲಿಸುವಂತೆ ಮಾಡುವಂತಹದ್ದು ನಿಮ್ಮ ಜವಾಬ್ದಾರಿ, ನಿಮ್ಮ ಕರ್ತವ್ಯ. ನಾವೆಲ್ಲಿ ಕಾನೂನು ಉಲ್ಲಂಘಿಸಿದೀವಿ ಹೇಳಿ? ಅದು ಬಿಟ್ಟು ಎಲ್ಲದಕ್ಕೂ ಕೂಡ ಕಮಿಷನರ್ ಕಚೇರಿ, ಒಂದ್ ಸಣ್ಣ ಒಂದು ಹತ್ತು ಜನರ ಮೆರವಣಿಗೆ ಮಾಡ್ಬೇಕು ಅಂತಾದ್ರೆ ಕಮಿಷನರ್ ಕಚೇರಿಗೆ ಹೋಗ್ಬೇಕು ಅನುಮತಿಗೆ. ಅಲ್ಲಿ ಹೋಗಿ ಪಡಿಬೇಕು ಅಂತಂದ್ರೆ ಪೊಲೀಸ್ ಸ್ಟೇಷನ್ ಹಾಕಿರೋದು, ಪೊಲೀಸ್ ಸ್ಟೇಷನ್ ಒಬ್ಬ ಠಾಣಾಧಿಕಾರಿ ಹಾಕಿರೋದು. ಮೊದಲೆಲ್ಲವೂ ಕೂಡ ಇಲ್ಲೇ ಇತ್ತು. ಈಗ ಠಾಣಾಧಿಕಾರಿಗಳಿಗೆ ಬೆಲೆನೇ ಇಲ್ಲ, ಎಲ್ಲಕ್ಕೂ ಕಮಿಷನರ್ ಕಚೇರಿಗೆ ಹೋಗಿ, ಕಮಿಷನರ್ ಕಚೇರಿಗೆ ಹೋಗಿ ಅಂತ. ಕಮಿಷನರ್ ಸಿಕ್ಕಿದ್ರೆ ನಮ್ಗೆ ಬೆಳಿಗ್ಗೆ ನಾವು ಯಾವ ದೇವರ ದರ್ಶನ ಸಿಕ್ಕಿದಷ್ಟು ಪುಣ್ಯ ಅಂತ ಕಾದು ಕುಳಿತುಕೊಳ್ಳುವಂತ ಸ್ಥಿತಿ ಇವತ್ತಿನ ನಾಗರಿಕರಿಗೆ ಅಥವಾ ಸಂಘಟನೆಗಳಿಗೆ ಇದೆ. ಅದನ್ನೆಲ್ಲ ನಾವು ಒಪ್ಪೋ ಪ್ರಶ್ನೆ ಇಲ್ಲ. ನಮ್ಮ ಮೇಲೆ ಹಾಕಿರುವಂತ ಏನು ಹದಿನೇಳು ಜನರ ಮೇಲೆ ಹಾಕಿರುವಂತ ಮೊಕದ್ದಮೆ ಏನಿದೆ, ಅದರಲ್ಲೂ ಕೂಡ ಕೃಷ್ಣಪ್ಪ ಸಾಲಿಯಾನ್ರಿಂದ ಹಿಡಿದು ನಮ್ಮ ಎಲ್ಲ ಹಿರಿಕಿರಿ ನಾಯಕರ ಮೇಲೆ ನೀವು ಮೊಕದ್ದಮೆಯನ್ನು ಹೂಡಿದಿರಿ. ಅದು ಯಾವ ಕಾರಣಕ್ಕಾಗಿ ಹೂಡಿದಿರಿ? ಅದರಲ್ಲಿ ನೀವು ಹಾಕಿರುವಂತಹ ಆರೋಪ ಆರೋಪಗಳೇನಿದೆ, ಎಫ್ I R ನಲ್ಲಿ ಕೊಟ್ಟಿರುವಂತಹ ಕಾರಣಗಳೇನಿದೆ, ಅದಕ್ಕೆ ನಮ್ಗೆ ಕ್ಲಾರಿಫಿಕೇಶನ್ ಬೇಕು. ಅದರ ಜೊತೆಯಲ್ಲಿ ಕೋಮುವಾದಿಗಳ ಮೇಲೆ ಇಂತಹ ಎಷ್ಟು ಕ್ರಮಗಳನ್ನು ನೀವು ಕೈಗೊಂಡಿದ್ದೀರಿ? ಶರಣ್ ಪಂಪದ ಶೌರ್ಯ ಮೆರವಣಿಗೆ ನಡೆಯಿತು. ಶೌರ್ಯ ಮೆರವಣಿಗೆ ಜ್ಯೋತಿಯಿಂದ ಕದ್ರಿವರೆಗೆ ಹಿಂದಿನ ದಿವಸನೇ ಪೊಲೀಸರು ಕಮಿಷನರ್ ಕಚೇರಿಯಿಂದ ಪ್ರಕಟಣೆ ಹೋಯ್ತು, ಇವತ್ತೆಲ್ಲ ರಸ್ತೆಗಳ ಸಂಚಾರವನ್ನ ಬದಲಾವಣೆ ಮಾಡಿದೀವಿ ಅಂತ. ಅವರಿಗೆ ಅದರ ರಸ್ತೆ ಸಂಚಾರದಲ್ಲಿ ಬದಲಾವಣೆ. ನಾವೆಲ್ಲೋ ಬಸ್ ನಿಲ್ದಾಣದ ಮೂಲೆಯಲ್ಲಿ ನಿಂತು ಹದಿನೈದು ಹದಿನೈದು ಹದಿನೇಳು ಜನ ಪ್ರತಿಭಟನೆ ಮಾಡಿದ್ರೆ ನಮ್ಮಿಂದ ರಸ್ತೆ ಸಂಚಾರಕ್ಕೆ ರಸ್ತೆ ಸಂಚಾರಕ್ಕೆ ಅಡೆತಡೆ ಉಂಟಾಯ್ತು ಅಂತ ಎಫ್ I R. ಕರ್ನಾಟಕದಲ್ಲಿ ಯಾರ್ದು ಸ್ವಾಮಿ ಸರ್ಕಾರ? ಈಗಲೂ ಬಜರಂಗದಳದಿದ್ಯಾ? ಈಗಲೂ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ? ಈಗಲೂ ಯಡಿಯೂರಪ್ಪನೇನಾ ನಿಮ್ಗೆ ನಾಯಕ? ಗೃಹ ಮಂತ್ರಿ ಯಾರು ನಿಮಗೆ? ಪರಮೇಶ್ವರ್ ಅವರ ಅಥವಾ ಬಿಜೆಪಿ ಅವರ? ಈ ಪ್ರಶ್ನೆಗಳಿಗೆ ನಮ್ಗೆ ಉತ್ತರ ಬೇಕು. ನಮ್ಗೆಲ್ಲವೂ ಗೊತ್ತಿದೆ, ಏನೇನು ನಡೀತದೆ ಅಂತಲೂ ಗೊತ್ತಿದೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಪೊಲೀಸ್ ರಾಜನ ಒಪ್ಪುವಂತ ಪ್ರಶ್ನೆ ಇಲ್ಲ. ಯು ಟಿ ಖಾದರ್ ಅವರು ತೆರೆ ಮರೆಯಲ್ಲಿ ನಿಂತು ಎಲ್ಲವನ್ನು ಆಡಿಸುತ್ತಾ ಆಟವನ್ನು ನೋಡುವುದು ಬೇಡ. ನಮ್ಗೆ ಗೊತ್ತಿದೆ ಖಾದರ್ ಅವರ ಪಾತ್ರ ಏನಿದೆ ಅಂತ. ಸಂದರ್ಭ ಕಾಲ ಬಂದಾಗ ಸರಿಯಾದಂತ ಉತ್ತರ ಯು ಟಿ ಖಾದರ್ ಅವ್ರಿಗೂ ಸಿಗ್ತದೆ. ಕಂಬಳದ ಕೋಣೆಗಳನ್ನು ಓಡಿಸ್ಲಿಕ್ಕೆ ನಮಗೂ ಗೊತ್ತಿದೆ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ.
ಹೋರಾಟಗಾರರಂತಹ ಪ್ರಮೀಳಾ ದೇವಾಡಿಗ, ಪ್ರಮ ಪ್ರಮೀಳಾ ಶಕ್ತಿನಗರ, ಅಸುಂತ ಡಿಸೋಜ, ಸಿಪಿಐಎಂ ಗುರುಪುರ.
ಏಕವಚನದಲ್ಲೆಲ್ಲ ಮಾತಾಡ್ತಾರಂತೆ ಕಮಿಷನರ್ ಅವರು. ಬಹುಶಃ ಅವ್ರಿಗೆ ಇನ್ನೂ ಕನ್ನಡದ ಮೇಲೆ ಹಿಡಿತಾ ಇಲ್ಲ ಅಂತ ಅನಿಸ್ತದೆ, ಅದರಲ್ಲಿ ಮಾತಾಡ್ತಾ ಇದ್ರೆ ಬೇಜಾರಿಲ್ಲ. ಅದು ಬಿಟ್ಟು ನಾನು ಪೊಲೀಸ್ ಕಮಿಷನರ್, ಮಂಗಳೂರಿನಲ್ಲಿ ಏನೇ ಇದ್ರೂ ಕೂಡ ನನ್ನ ಒಪ್ಪಿಗೆಯಿಂದ ನಾನು ಪ್ರಸನ್ನ ವದನಾಗಿದ್ರೆ ನಿಮ್ಗೆ ಮೆರವಣಿಗೆಗೆ ಅನುಮತಿಯನ್ನ ಕೊಡ್ತೀನಿ, ಯಾವಾಗ ಮಾಡಿ. ಇಲ್ಲ ನನ್ಗೆ ಮೂಡಿಲ್ಲ, ನೀವು ಪ್ರತಿಭಟನೆ ಮಾಡಬಾರ್ದು ಅಂದ್ರೆ ಮನವಿ ಕಟ್ಟು ಹೋಗಿ ಅಂತ ಕಮಿಷನರ್ ಹೇಳ್ತಾರಂತಾದ್ರೆ ನಾವು ದೊಡ್ಡ ಮೆರವಣಿಗೆಯನ್ನ ಮಂಗಳೂರು ಪೇಟೆಯಲ್ಲಿ ಕಮಿಷನರ್ ವಿರುದ್ಧ ಮಾಡ್ಬೇಕಾಗತ್ತೆ.
ಇಲ್ಲಿ ಒಳ್ಳೆಯ ಅಧಿಕಾರಿಗಳು, ಒಳ್ಳೆಯ ಎಸ್ ಪಿಗಳು ಬಂದಾಗ ಅವರಿಗೆ ಹೂವಿನ ಹಾರವನ್ನು ಹಾಕಿದೀವಿ ನಾವು. ಒಳ್ಳೆಯ ಕಮಿಷನರ್ಗಳಿಗೆ ಹೂ ಬುಕ್ಕೆಯನ್ನು ಕೊಟ್ಟು ಬೀಳ್ಕೊಡುಗೆಯನ್ನು ಮಾಡಿದೀವಿ. ಅದೇ ರೀತಿ ಕೆಟ್ಟ ಅಧಿಕಾರಿಗಳು ಬಂದಾಗ, ದೋ ನಂಬರ್ ದಂಧೆಗಳ ಪರವಾಗಿ ನಿಂತಾಗ, ಕ್ರಿಮಿನಲ್ ಜಗತ್ತಿನ ಪರವಾಗಿ ನಿಂತಾಗ, ಕೋಮುವಾದಕ್ಕೆ ಮಣೆಯನ್ನು ಹಾಕಿದಾಗ ಆ ಅಂತಹ ಕಮಿಷನರ್ಗಳ ವಿರುದ್ಧ ಕಮಿಷನರ್ ಹಠಾವೋ ಚಳುವಳಿ ಅಂತ ಮಂಗಳೂರಿನ ಬೀದಿ ಬೀದಿಗಳಲ್ಲಿ ಮಾಡಿದೀವಿ. ಆ ಇತಿಹಾಸದ ಪುಟಗಳನ್ನು ತೆಗೆದು ನೀವು ನೋಡಬೇಕು ಅಂತ ನಾನು ಮಾನ್ಯ ಕಮಿಷನರ್ ಅವರ ಹತ್ರ ವಿನಂತಿಯನ್ನು ಮಾಡ್ತೀನಿ. ಇವತ್ತು ನಮ್ಗೇನು, ನಾವು ಕಾನೂನುಬದ್ಧ ಹೋರಾಟ ಮಾಡುವವರು. ಇಲ್ಲಿ ಬಂದಿರೋರು ಬಹುತೇಕರೆಲ್ಲರೂ ಕೂಡ ಬೆಂಜ್ ಕಾರು ಅಥವಾ ಒಂದು ಹತ್ತು ಲಕ್ಷದ ಕಾರಲ್ಲಿ ಓಡಾಡುವವರು ಯಾರು ಇಲ್ಲ, ಎಲ್ಲ ದುಡಿಯೋ ಜನ. ನಾವೇನು ಪೊಲೀಸ್ ಠಾಣೆಗೆ ಕಮಿಷನರ್ ಹತ್ರ ಅದಕ್ಕೆ ನೀವು ಅಡ್ಜಸ್ಟ್ ಮಾಡಿ ಇದಕ್ಕೆ ಅಡ್ಜಸ್ಟ್ ಮಾಡಿ ಅಂತ ಬರುವವರು ಯಾರು ಇಲ್ಲ. ಬಂದ್ರೆ ಜನರ ಹಕ್ಕುಗಳಿಗಾಗಿ ಬರ್ತೀವಿ. ಬೀಡಿ ಕಾರ್ಮಿಕರಿಗೆ ತುಟ್ಟಿ ಭತ್ಯೆ ಸಿಗ್ಬೇಕು, ಮೆರವಣಿಗೆ ಮಾಡ್ತೀವಿ, ಪರ್ಮಿಷನ್ ಕೊಡಿ ಅಂತ ಬರ್ತೀವಿ. ಡಿವೈಎಫ್ಐ ನಿಂದ ನಿರುದ್ಯೋಗದ ವಿರುದ್ಧ ಜಾಥಾ ಮಾಡ್ತೀವಿ, ಬಡವರಿಗೆ ನಿವೇಶನ ತೆಗಿಬೇಕು, ಮೆರವಣಿಗೆ ಇದೆ, ಪರ್ಮಿಷನ್ ಕೊಡಿ ಅಂತ ಬರ್ತೀವಿ. ಅಥವಾ ಇನ್ನೊಂದು ಬಡವರ ಶೋಷಿತರ ಪರವಾದಂತ ಯಾವ್ದಾದ್ರು ಕಾರ್ಯಕ್ರಮ ಇದ್ರೆ ಮನವಿ ಕೊಡಿ ಅಂತ ಬರ್ತೀವಿ. ಅದು ಬಿಟ್ಟರೆ ಇನ್ನು ಯಾವುದೇ ರೀತಿಯಾದಂತಹ ದಂಧೆಗಳಿಗೆ ಅನುಕೂಲ ಮಾಡಿಕೊಡಿ, ನಮ್ಮ ಹಕ್ಕು ಮರಳಿನ ಗಾಡಿ ಹೋಗ್ತದೆ, ನೀವು ಕಣ್ಣು ಮುಚ್ಚಿಂದ ಹೇಳಲಿಕ್ಕೆ ನಾವು ಕಮಿಷನರ್ ಕಚೇರಿಗೆ ಬರುವವರಲ್ಲ.
ಅವರು ನಮ್ಮ ಜೊತೆ ಇದ್ದಾರೆ. ಅವರೆಲ್ಲರನ್ನು ಸ್ವಾಗತಿಸ್ತಾ ಈ ಕಾರ್ಯಕ್ರಮ ಮುಂದಕ್ಕೆ ನಮ್ಮ ಡಿವೈಎಫ್‌ಐ ಮಾಜಿ ರಾಜ್ಯಾಧ್ಯಕ್ಷರ ಕುತ್ತಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಸ್ವಾಗತಿಸ್ತಾ ಮುಂದಕ್ಕೆ ನಮ್ಮ ಈ ಕಾರ್ಯ.
ಇದೇ ಶ್ವೇತ ಪತಾಕೆ, ಇದೇ ಕೆಂಪು ಬಾವುಟ ಅನೇಕ ಬಾರಿ ನಾವು ಹೋರಾಟ ಮಾಡಿಕೊಂಡು ಬಂದಿದ್ದೇವೆ, ಅನೇಕ ಹೋರಾಟ ಮಾಡಿದ್ದೇವೆ. ಈ ಬಾರಿ ಯಾಕೆ ನೋಡಿ, ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಬಾರಿ ವಿಷವನ್ನ ಕಕ್ಕಿರ್ತಕ್ಕಂತ ಒಬ್ಬ ಕೋಮು ಕ್ರಿಮಿ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಎಷ್ಟೊಂದು ಸಾರಿ ದ್ವೇಷ ಭಾಷಣ ಮಾಡಲಿಲ್ಲ. ಈ ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿ, ಈ ದೇಶದ ಕಾನೂನಿಗೆ ವಿರುದ್ಧವಾಗಿ ಎಷ್ಟು ಬಾರಿ ಭಾಷಣ ಮಾಡಲಿಲ್ಲ, ಯಾವತ್ತಲ್ಲ. ಒಬ್ಬ ಭಟ್ಟ ಅಲ್ಲ, ಇನ್ನೊಬ್ಬ ಶರಣ್ ಪಂಪೇಲೆ, ಜಗದೀಶ್ ಕಾರಂತೆ, ಹೀಗೆ ಅನೇಕ ಕೋಮು ಕ್ರಿಮಿಗಳು ಈ ಜಿಲ್ಲೆಯ ಸೌಹಾರ್ದತೆಯನ್ನ ನಾಶ ಮಾಡಲಿಕ್ಕೆ ಕಳೆದ ಮೂರು ದಶಕಗಳಿಂದ ಇವತ್ತು ಪ್ರಯತ್ನ ಪಡ್ತಾ ಇದ್ದಾರೆ. ಇದರಿಂದಾಗಿ ಏನಾಗಿದೆ, ಅದೆಷ್ಟೋ ಯುವಕರ ಬಾಳನ್ನ ಹಾಳು ಮಾಡಿದ್ದಾರೆ, ಎಷ್ಟೋ ಯುವಕರ ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟೋ ಯುವಕರು ಇವತ್ತು ಮಂಗಳೂರಿನ ಜೈಲಲ್ಲಿ ಕೊಳಿತಾ ಇದ್ದಾರೆ. ಇವತ್ತು ಇಂಥವರು ಇವತ್ತಿಗೂ ಕೂಡ ದ್ವೇಷ ಭಾಷಣ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಇವರ ಈ ಒಂದು ಆಟವನ್ನ ಧಿಕ್ಕರಿಸಿ ಇಡೀ ರಾಜ್ಯದ ಜನತೆ ಆರೇಳು ತಿಂಗಳ ಮೊದಲು ಇವರಿಗೆ ಸರಿಯಾದ ಪಾಠವನ್ನ ಕಲಿಸಿದ್ರು. ಆದ್ರೆ ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಮತ್ತೆ ಅವರನ್ನ ಆಯ್ಕೆ ಮಾಡಿರ್ತಕ್ಕ ನಾವು ಕಾಣ್ತಾ ಇದ್ದೇವೆ. ಆದ್ರೆ ಇವತ್ತು ಈ ಜಿಲ್ಲೆಯ ಪೊಲೀಸ್ನವರು ಕೂಡ ಸರ್ಕಾರ ಬದಲಾದ ಗೊತ್ತೇ ಇಲ್ಲ, ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಬದಲಾಗಿಲ್ಲಲ್ಲ. ಅದಕ್ಕೆ ಅವರು ಎನಿಸಿದ್ದಾರೆ ರಾಜ್ಯದಲ್ಲಿ ಅದೇ ಯಡಿಯೂರಪ್ಪ, ಅದೇ ಬಿಜೆಪಿ ಸರ್ಕಾರ ಇದೆ ಅಂತ ಎನ್ಸ್ಕೊಂಡಿದ್ದಾರೆ. ಗೊತ್ತಿರಲಿ, ಸರ್ಕಾರ ಬದಲಾಗಿದೆ. ಅದಕ್ಕೋಸ್ಕರ ಬಾರಿ ದೊಡ್ಡ ರೀತಿಯ ಈ ರಾಜ್ಯದ ಜನ ಕೆಲಸ ಮಾಡಿದ್ದಾರೆ. ಆದ್ರೆ ಇವತ್ತು ಎಲ್ಲೋ ಶ್ರೀರಂಗಪಟ್ಟಣದಲ್ಲಿ ದ್ವೇಷ ಭಾಷಣ ಮಾಡಿ, ಅದು ಕೂಡ ಎಂತೆಂತ ಮಾತುಗಳನ್ನಾಡಿದ್ದಾರೆ. ಒಂದು ಮಹಿಳೆಯರ ವಿರುದ್ಧ ಅವಹೇಳನಕಾರಿ ಅಶ್ಲೀಲವಾಗಿ ಮಾತಾಡ್ತಂದಾದ್ರೆ ಏನ್ ಮಾಡ್ಬೇಕು ಇವರನ್ನ? ಸ್ವಯಂ ಪ್ರೇರಿತ ಕೇಸನ್ನು ಅಲ್ಲಿ ದಾಖಲಿಸಬೇಕಿತ್ತು. ಆದ್ರೆ ಭಟ್ಟನ ವಿರುದ್ಧ ಒಂದೇ ಒಂದು ಅವನಂತೂ ಏನು ಕಿತ್ತೇರಿಸಲಿಕ್ಕೆ ಇವರಿಂದ ಆಗ್ಲಿಲ್ಲ, ಏನಾಗಿಲ್ಲ. ಅದರ ಭಾಗವಾಗಿ ಏನಾಯ್ತು ಇವತ್ತು? ಆ ಹೆಗಡೆ ಎಲ್ಲೋ ಗುಹೆಯೊಳಗಿದ್ದ ಈಗ ಮತ್ತೆ ಬಂದಿದ್ದಾನೆ ಹೆಗಡೆ. ಅವನು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾನೆ. ಅಂದ್ರೆ ಸರ್ಕಾರ ಈ ನಮೂನೆ ಇದ್ರೂ ಕೂಡ ಅವ್ರು ಮಾತಾಡ್ತಿದ್ದಾರೆ. ಈ ಸರ್ಕಾರದ ಬಗ್ಗೆ ಏನ್ ಹೇಳ್ಬೇಕಂತ ನೀವು ಆಲೋಚನೆ ಮಾಡಿ ಬಂಧುಗಳೇ. ಅದರ ವಿರುದ್ಧ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಡಪಕ್ಷಗಳಾಗ್ಲಿ, ಈ ಶ್ವೇತ ಪತಾಕೆ ಆಗ್ಲಿ, ಅನೇಕ ವರ್ಷಗಳಿಂದ ಈ ಕೋಮುವಾದದ ವಿರುದ್ಧ ತ್ಯಾಗ ಬಲಿದಾನದ ಪರಂಪರೆ ಇಟ್ಕೊಂಡು ಹೋರಾಟ ಮಾಡಿದಂತ ಚರಿತ್ರೆ ಡಿವೈಎಫ್ಐಗಿದೆ. ನಮ್ಮ ಹೋರಾಟದಿಂದ, ಡಿವೈಎಫ್ಐನ ಹೋರಾಟದಿಂದ
ಆಯ್ತಾ?
ಕುಡಿಯುವ ನೀರಿನ ಹೋರಾಟ, ಜನರಿಗಾಗಿ ನಾವು ಮಾಡಿದ ಹೋರಾಟ.
ಒಲ್ಪುಲ್ಲರಪ್ಪ.
ಜನರಿಗೆ ಬಿಳಿ ಬಾವುಟ ಕಣ್ಣಿಗೆ ಕಂಡಾಗ ಅದು ಬಿಳಿ ಅಂತ ಕಾಣ್ಬೋದು. ಸರಿ ತುರ್ಪಿನಿಟ್ಟು ನೋಡಿ, ಇಷ್ಟು ಪಕ್ಷದ ಎಂ ಎಲ್ ಎಗಳು ಗೆದ್ದಿದ್ದಾರೆ. ನೀವು ತುರ್ಕೋಸಿ ಬಿಜೆಪಿ.
ಒಂದು ವಿಭಾಗ ಈ ದೇಶದಲ್ಲಿದೆ, ಅದನ್ನು ವಿರೋಧಿಸುವಂತ.
ಐಕ್ಯ ಶಕ್ತಿ ಜಿಂದಾಬಾದ್, ಯುವಜನ ಶಕ್ತಿ ಜಿಂದಾಬಾದ್. ನಮ್ಮಯ ಸೌಹಾರ್ದ ಭಾರತದಲ್ಲಿ, ನಮ್ಮಯ ಸೌಹಾರ್ದ ಭಾರತದಲ್ಲಿ ಕೋಮುವಾದದ ಭಾಷಣ ಬಿಗಿಯುವ ಆರ್ ಎಸ್ ಎಸ್ ಅನ್ನು ಕೇಳೋರಿಲ್ಲ, ಆರ್ ಎಸ್ ಎಸ್ ಅನ್ನು ಕೇಳೋರಿಲ್ಲ. ಕಲ್ಲಡ್ಕ ಭಟ್ಟನ ಹೊಲಸು ನಾಲಿಗೆಯು ಮಹಿಳಾ ವಿರೋಧಿ ಮಾತನ್ನಾಡಿ, ಮಹಿಳಾ ವಿರೋಧಿ ಮಾತನ್ನಾಡಿ ದೇಶದ ಘನತೆಗೆ ಕುಂದನ್ನು ತರಲು ಭಟ್ಟನ ಬಂಧನ ಯಾಕಾಗಿಲ್ಲ? ಭಟ್ಟನ ಬಂಧನ ಯಾಕಾಗಿಲ್ಲ? ಉತ್ತರ ಹೇಳಿ ಕಮಿಷನರ್, ಉತ್ತರ ಹೇಳಿ ಪೊಲೀಸ್ನವರೇ. Hello mister commissioner, hello mister D C P, ನಿಮ್ಮಯ ಹುದ್ದೆಗೆ ತಾಕತ್ತಿದ್ದರೆ, ನಿಮ್ಮಯ ಹುದ್ದೆಗೆ ತಾಕತ್ತಿದ್ದರೆ ಸಂವಿಧಾನ ವಿರೋಧಿ ಕಲ್ಲಡ್ಕ ಭಟ್ಟನ ಬಂಧಿಸಬೇಕು, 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 ಬಂಧಿಸಬೇಕು. ಜಿಂದಾಬಾದ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.